Hi friends, good morning, back to my new blog. ಇವಾಗ ಗ್ಯಾರೇಜ್ ಹತ್ರ ಇದ್ದೀನಿ. ಇಲ್ಲಿ ಏನೋ ಸ್ಪಾನರ್ ಏನೋ ಹಚ್ಚಾರ, ಸ್ಪಾನರು ನೋಡೋಣ ಬರ್ರಿ. ಚಲೋ ಸ್ಪಾನರ್ ಇದು. ಸ್ಕ್ರೂ ಡ್ರೈವರು, ಕಟ್ಟಿಂಗ್ ಪ್ಲೇಯರು, ಎಲ್ಲ ಐಟಮ್ ಇದಾವೆ. ಸುಂದರಣ್ಣ ಕೇಳಂತೀರಿ. ಸುಂದರಣ್ಣ, ಯಾವ ಬೇಕಂತ ನೀವು ಸ್ಪಾನ? ಓ ಸುಂದರಣ್ಣ, ಮಾತಾ ಬರೋಲ್ಲ ನನಗೆ. ಕೆಲಸ ಎಲ್ಲ ಮುಗೀತು. ಇನ್ನೇನು ಇವಾಗ ನಾಷ್ಟ ಮಾಡ್ಕೊಂಡು ಬರಕ್ಕೆ ಹೊಂಟೀವಿ ನಾನು ಸುಂದರಣ್ಣ. ನಾಷ್ಟ ಮಾಡ್ಕೊಂಡು ಮತ್ತೆ ರಿಟರ್ನ್ ಗ್ಯಾರೇಜ್ ಬಂದು, ನನಗೆ ಕೆಲಸ ಇದೆ ಗ್ಯಾರೇಜ್ನಾಗ, ಟೈಮ್ ಆಗೈತೆ ಅಂತೇಳಿ ನಾಷ್ಟ ಮಾಡಕ್ಕೆ ಹೊಂಟೀನಿ. ಅವಾಸೆ ರೈಸ್ ತೊಗೊಂಬರೋಣ. ಇರ್ಲಿ ಬಾರೋಪ, ಟೇಸ್ಟ್ ನೋಡಮ್ಮ ಐಸ್. ಸೈಯದ್ ಐಸ್ ಬೇಕಂದನ. ಒಂದೊಂದು ಯಾವ್ದ್ಯಾವ್ದು ಅದಾವ ಅವ್ರ ಹತ್ರ. ಅಣ್ಣ, ಯಾವ್ದ್ಯಾವ್ದು ಐಸ್ ಐಸಿ? ಯಾವ್ದ್ಯಾವ್ದು ಐತೆ ಐಸ್?
ಕುಲ್ಫಿ, ಗೋಲಾ.
ಗೋಲಾ. ಐಸ್ ರೆಡಿ ಮಾಡಕತ್ತಾರ ಬರಫ್ನ್ಯಾಗ. ಏ ಮಸಾಲ ಅದ ಜರ.
ऐसा मसाला।
ತಿನ್ನಪ್ಪ ಬಡ ಬಡ, ಟೇಸ್ಟ್ ಹೆಂಗೈತೆ? ಫೈನಲ್ ಐಸ್ ಕೊಟ್ರು, ಟೇಸ್ಟ್ ಮಾತ್ರ ಸೂಪರ್ ಆಗೈತೆ. ಬಿಸಿಲು ಭಾಳ ಐತೆ, ಆಗೋಸ್ಕರ ಐಸ್ ತೊಗೊಂಡೆ. ಐಸ್ ಬರ್ರಿ, ಗ್ಯಾರೇಜ್ ಹತ್ರ ಹೋಗೋಣ. ನಮ್ಮ ಜಾಫರಣ್ಣ ಕೇಳೋಣ, ಐಸ್ ಟೇಸ್ಟ್ ಹೆಂಗಿತ್ತು ಅಣ್ಣ? ಐಸ್ ಹೆಂಗಿತ್ತಣ್ಣ?
ಸೂಪರ್ ಇತ್ರಿ.
ಚೆನ್ನಾಗೈತೆ ಟೇಸ್ಟ್?
ಓಕೆ.
ಓಕೆ. ನಮ್ಮ ಸೈಯದ್ ಹೇಳಂದ್ರೆ ಹೇಳಿಲ್ಲ, ನಮ್ಮ ಜಾಫರಣ್ಣ ಕೇಳಿಲ್ಲ ಲಾಸ್ಟಿಗೆ ಟೇಸ್ಟ್ ಚೆನ್ನಾಗೈತೆ ಅಂದ್ರೆ. ಊಟ ಮಾಡ್ಕೊಂಡು ಗ್ಯಾರೇಜ್ ಬಂದ್ವಿ. ಗ್ಯಾರೇಜ್ ಬಂದು ಇಲ್ಲಿ ಒಂದು ಟ್ಯಾಕ್ಟ್ರಿ ನೀರು ತೆಗಿಬೇಕಂದ್ರೆ ಬಟನ್ ನೀರು ತೆಗಿತೇವೆ. ಎರಡು ವೀಲ್ ತೆಗಿಬೇಕು, ಬಟ್ ಈಗ ಒಂದು ವೀಲ್ ತೆಗಿತೀನಿ, ಇನ್ನೊಂದು ತೆಗಿಬೇಕು ಆ ಕಡೆ ಇದು ಮುಗ್ದಿಂದ. ಟೈಮ್ ಹಿಡಿತೆ ಅಂತ ಹೇಳಿ ಆ ಕಡೆ ತೆಗಿತೀನಿ ಮುಂಚೆ ಇದನ್ನ ಅಲ್ಲೇ ಇಟ್ಟು ತೆಗಿತೈತಿ. ಫೈನಲಿ ಎರಡು ವೀಲ್ ನೀರು ತೆಗೆದು ಬ್ಲೋ ಹಾಕಿ ನಿಂದಿರ್ಸೀನಿ. ಅವ್ರು ಚಾ ಕುಡಿಯಕ್ಕೆ ಬಲ್ಲಿ. ಎರಡು ವೀಲ್ ನೀರು ತೆಗೆದು ಬ್ಲೋ ಹಾಕಿ ಗಾಡಿ ರೆಡಿ ಮಾಡಿ ನಿಲ್ಲಿಸಿ ಬಂದು ಹೋಯ್ತಾರ ಅಣ್ಣ.
ಸೊ ಇವಾಗ ಗ್ಯಾರೇಜಿಂದ ಬಂದು ಫ್ರೆಶ್ ಅಪ್ ಆಗಿ ಹೊಂಟೀನಿ. ಎಲ್ಲಿ ಹೋಗ್ಲಿ ಅಂತೇಳಿ ಗೊತ್ತಾಗ್ತಿಲ್ಲ. ಬಟ್ ನಾಗರಾಜನಿಲ್ಲ, ಒಬ್ಬನೇ ಇದ್ದೀನಿ. ಸೊ ನಾಗರಾಜ ಫೋನ್ ಹಚ್ತೀನಿ, ಅದನ್ನು ಕೇಳ್ತೀನಿ. ನಾವು ಫೋನ್ ಹಚ್ಚಿದೆ, ಅವನಲ್ಲೇ ಹೊರಗಿದ್ದೀನಿ, ಕೆಲ್ಸಕ್ಕೆ ಹೋಗಿನಿ ಅಂದ. ಬರೋದು 8:30 ಆಗ್ತದಂದ. ಹೋಗಿ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಬರೋಣ. ಪೆಟ್ರೋಲ್ ಬಂಕಿಗೆ ಬಂದು ಇವಾಗ ಪೆಟ್ರೋಲ್ ಹಾಕ್ಸ್ಬೇಕಂದ್ರೂ ಫುಲ್ ರಶ್. ನಾವು ಹಣೆ ಬರ ಸರಿ ಇಲ್ಲ, ಎಲ್ಲಿ ಹೋದ್ರು ಯಾವಾಗ ನೋಡಿದ್ರು ಬರೀ ಫುಲ್ ರಶ್ ಇರುತ್ತೆ. ವೇಟ್ ಮಾಡಿ ಹಾಕ್ಸ್ಕೊಂಡು ಹೋಗೋಣ ಪೆಟ್ರೋಲ್. ಪೆಟ್ರೋಲ್ ಹಾಕ್ಸ್ಕೊಂಡು ರಿಟರ್ನ್ ಹೊಂಟಿದ್ದೆ. ಅಮ್ಮ ಫೋನ್ ಹಚ್ತು, ಎಣ್ಣೆ ತಂಬಾರ್ಬಾ, ಮನ್ಯಾಗ ಅಡುಗೆ ಮಾಡೋ ಎಣ್ಣೆ ಖಾಲಿ ಅಂತ. ಹಂಗಾಗಿ ಮಾರ್ಕೆಟಿಗೆ ಹೋಗಿ ಎಣ್ಣೆ ತೊಗೊಂಬರೋಣ. ಮನೆಗೆ ಬಂದೆ, ಡಬ್ಬಿ ಕೊಡೋಕತ್ತಾರ ಮೇಲೆ. ಯಾರು ತರ್ತಾರ ನೋಡೋಣ. ಅಪ್ಪ ತರ್ತೈತೆ, ಚಾಚಿ ತರ್ತೈತೆ, ನಮ್ಮ ತರ್ತೈತೆ. ಫೈನಲಿ ಚಾಚಿನ ತಮ್ಮಂತ ಡಬ್ಬಿ. ಫಸ್ಟು ಟೈಮ್ ಆಗೈತಿ, ಫಸ್ಟ್ ಎಣ್ಣೆ ತಂಬಂದು ಕೊಟ್ಟು ನಾವು ಹೊರಗೆ ಹೋಗೋಣ. ಫೈನಲಿ ಎಣ್ಣೆ ಅಂಗಡಿ ಬಂದೆ, ಎಣ್ಣೆ ತೊಗೊತೀನಿ. ಅಣ್ಣರು ಹಾಕ್ತಿದಾರೆ, ತೊಗೊಂಡು ರಿಟರ್ನ್ ಮನೆಗೆ ಹೋಗೋಣ. ಎಣ್ಣೆ ತೊಗೊಂಡು ರಿಟರ್ನ್ ಮನೆಗೆ ಹೊಂಟೀನಿ. ಮನೆಗೆ ಕೊಟ್ಟು ಬರೋಣ ಫಸ್ಟ್. ಅಡುಗೆ ಮಾಡೋಕ್ಕೆ ಎಣ್ಣೆ ಇಲ್ಲ ಅಂತಿದ್ರು, ಕೊಟ್ಟು ಬರೋಣ. ಅಲ್ಲ, ಎಣ್ಣೆ ಎಲ್ಲ ಕೊಟ್ಟು ಬಂದು ಮನೆಗೆ ಹೋಗಿ ರಿಟರ್ನ್. ಅಲ್ಲಿ ಮಂಡಕ್ಕಿ ಟೇಸ್ಟ್ ಚೆನ್ನಾಗಿರ್ತಾವೆ ಅಂತೇಳಿ ಮಂಡಕ್ಕಿ ತಿನ್ನಕ್ಕೆ ಬಂದ್ವಿ. ಬಟ್ ಮಂಡಕ್ಕಿನ ಖಾಲಿ ಆಗ್ಯಾವ, ತರಕ್ಕೆ ಹೋಗ್ಯಾರ ಅಂತ ಹೇಳಿದ್ರು. ಅವ್ನು ಎಲ್ಲಿ ಹೋದ್ರೂ ಬರೀ ವೇಟ್ ಮಾಡೋದಾಗೈತೆ ಬೈ. ನೋಡೋಣ, ವೇಟ್ ಮಾಡೋಣ, ತರಕ್ಕೆ ಹೋಗ್ಯಾರ ಅಂತ ಹೇಳ್ಯಾರ, ಬರ್ಲಿ. ಹಾಫ್ ಆನ್ ಅವರ್ ಆತು ವೇಟ್ ಮಾಡೋಕೆ ಒಂದು ಮಂಡಕ್ಕಿಗೆ. ಎಲ್ಲಿ ಹೋದ್ರು ಬರೀ ಕಾಯ್ಕೊಂಡು ಕಾಯ್ದಾಗೈತಿ. ಎಷ್ಟು ಕೊಟ್ರು ಮಂಡಕ್ಕಿ. ಮಂಡಕ್ಕಿ ಅಂತ ಟೇಸ್ಟ್ ಚೆನ್ನಾಗಿರುತ್ತೆ, ಕೊಟ್ಟರು ಇಷ್ಟೋ ಮಟ್ಟ. ಇನ್ನೂ ಫುಲ್ ರಶ್ ಐತೆ. ಅಂಗಡಿ ವಾರದಾಗ 2ರಿಂದ 3 ದಿವಸ ಅಷ್ಟೇ ತೆಗಿತಾರೆ, ಆದ್ರೂ ಫುಲ್ ರಶ್ ಇರುತ್ತೆ. ಇವು ಅಂಗಡಿ ಬಂದುಬಿಟ್ಟು ಎಲ್ಲಿ ಅಂದರೆ ಶಿವ ಸ್ಕೂಲ್ ಮುಂದೆ ಎದುರಿಗೆ ಇದೆ. ಬಟ್ ಟೇಸ್ಟ್ ಮಾತ್ರ ಸೂಪರ್ ಇತ್ತು. ವೇಟ್ ಮಾಡಬೇಕು, ವೇಟ್ ಮಾಡಿದ್ರೆ ಸಿಗೋದು, ಜಲ್ದಿ ಅಂತ ಸಿಗೋಲ್ಲ. ಎನಿ ಟೈಮ್ ಅಂದ್ರೂ ಫುಲ್ ರಶ್ ಇರುತ್ತೆ. ಅದಕ್ಕೆ ಹೊಂಟೀನಿ. ಫ್ರೆಂಡ್ಸ್, ನಮ್ಮ ಬ್ಲಾಗ್ ಯಾರು ನೋಡ್ತಿದ್ದಾರೆ ರಾಣೆಬೆನ್ನೂರಿನಲ್ಲಿ, ಅವರು ಬಂದು ಒಂದು ಸತ ಟೇಸ್ಟ್ ಮಾಡಿ ಮಂಡಕ್ಕಿ ಟೇಸ್ಟ್ ಹೆಂಗಿದೆ ಅಂತೇಳಿ. ನೋಡಿ, ಬಂದು ಟೇಸ್ಟ್ ಮಾಡಾದ್ಮೇಲೆ ನನಗೆ ಕಮೆಂಟ್ ಹಾಕಿ. ಟೇಸ್ಟ್ ಮಾತ್ರ ಸೂಪರ್ ಆಗೈತಿ, ನೋಡಿ ನೀವು ಒಂದ್ಸತ. ನಾನಿಲ್ಲಿ ಅಂಗಡಿ ಬಂದೆ, ಬ್ಯಾಕ್ ಕವರ್ ಅಂತ ಸಿಕ್ಕಿಲ್ಲ. ಒಂದು ಓದಿದ ಫೋನಿಗೆ ಲ್ಯಾಮಿನೇಷನ್ ಮಾಡಿಸಿದ್ರೆ ಆಯ್ತು ಅಂತೇಳಿ ಬಂದೀನಿ. ಇದನ್ನ ಬ್ಯಾಕ್ ಲ್ಯಾಮಿನೇಷನ್ ಮಾಡಿಸ್ಬಿಡೋಣ. ಬ್ಯಾಕ್ ಕವರ್ ಅಂತ ಸಿಕ್ಕಿಲ್ಲ, ಇಲ್ಲಿ ಅದನ್ನ ಹಾಕೊಂಡು ಇದನ್ನ ಹಾಕ್ತಿದ್ದೀನಿ ನಿಮ್ಮ ಬ್ಯಾಕಿಗೆ ಹಾಕೊಂಡು. ಮಿಷಿನ್ಗೆ ಕಟ್ಟಿಂಗ್ ಮಾಡ್ತಿದ್ದಾರೆ.
ಫೈನಲಿ ಮಿಷಿನ್ ಕಟಿಂಗ್ ಮಾಡಿದರು. ಅಲ್ಲಿ ಇನ್ನೊಂದು ಫೋನಿಂದ ಹಾಕ್ತಿದಾರೆ ಅಣ್ಣ, ಹಂಗಾಗಿ ವೇಟ್ ಮಾಡ್ತಿದ್ದೀನಿ. ವೇಟ್ ಮಾಡಿ ಹಾಕ್ಸ್ಕೊಂಡಿದ್ದಾರೆ. ಟೈಮ್ ಎಲ್ಲ 9 ಗಂಟೆ ಆಗುತ್ತೆ ಬಂತು. ರೆಡಿ ಆಗಿಲ್ಲ. ಲಾಸ್ಟಿಗೂ ಅದು ಕಟಿಂಗ್ ಮಿಷಿನ್ ಕರೆಕ್ಟ್ ಆಗಿಲ್ಲ ಅಂತೇಳಿ ಅಣ್ಣ ಬರೋದಿಲ್ಲ ಅಂತ ಹೇಳಿದ್ರು. ಒಂದು ಬ್ಯಾಕ್ ಕವರ್ ಸಿಕ್ಕಿಲ್ಲ, ಒಂದು ಟೈಮ ಸರಿ ಇಲ್ಲ. ಇಲ್ಲಿ ವೇಟ್ ಮಾಡೋಣ, ಒಂದು 2 ದಿವಸ ನೋಡೋಣ, ಮತ್ತು ಬೇರೆ ಕಡೆ ಎಲ್ಲರೂ ಕೇಳಿ ನೋಡೋಣ. ಎಲ್ಲ ಅಡ್ಡಾಡಿದೆ. ಬ್ಯಾಕ್ ಕವರ್ ಅಂತೇಳಿ ಸ್ಟಿಕ್ಕರಿಂಗ್ ಹಾಕಿತ್ತು. ಲಾಸ್ಟಿಗೆ ಅದು ಕಟಿಂಗ್ ಕರೆಕ್ಟ್ ಆಗಿಲ್ಲ ಅಂತೇಳಿ ಅಣ್ಣ ಹಾಕಿಲ್ಲ. ಹಾಗಾಗಿ ಮತ್ತೆ ನಾಳೆ ನೋಡೋಣ. ಆಲ್ರೆಡಿ ಟೈಮ್ ಆಗಿತ್ತೆ, ಮನೆಗೆ ಹೋಗೋಣ. ಫಸ್ಟು ಗ್ಯಾರೇಜಲ್ಲಿ ಕೆಲಸ ಮಾಡ್ಬೇಕಾಗಿದೆ. ಮತ್ತೆ ಬೆಳಗಿನ ಬಂದು ಸಿಗ್ತೀನಿ. Okay friends, bye, good night. ಬೆಳಗಿನ ಸಿಗೋಣ.